ನಮಸ್ಕಾರ ಸ್ನೇಹಿತರೆ, B R S Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದ ಮೂಲಕ ನಮ್ಮ ಸಾಮಾನ್ಯ ಜ್ಞಾನದ ಮಟ್ಟವನ್ನು ಮತ್ತಷ್ಟು ಸುಧಾರಿಸಿಕೊಳ್ಳೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, Karnataka ದ ಯಾವ ಜಿಲ್ಲೆಯಲ್ಲಿ ಒಂಟೆಗಳ ಜಾತ್ರೆ ನಡೆಯುತ್ತದೆ? ಆಯ್ಕೆಗಳು: A Belagavi, B Bidar, C Hubballi, D Kalaburagi. ಸರಿಯಾದ ಉತ್ತರ ಬೀದರ್. ಮುಂದಿನ ಪ್ರಶ್ನೆ, ಅಂಚೆ ಚೀಟಿಯ ಮೇಲೆ ಪ್ರಪ್ರಥಮವಾಗಿ ಮೂಡಿಬಂದ Kannada ಸಾಹಿತಿ ಯಾರು? ಆಯ್ಕೆಗಳು: A D V G, B Kuvempu, C Da Ra Bendre, D Girish Karnad. ಸರಿಯಾದ ಉತ್ತರ ಡಿ ವಿ ಜಿ. ಮುಂದಿನ ಪ್ರಶ್ನೆ, ಇಂಜಿನಿಯರ್ಗಳ ದಿನಾಚರಣೆಯನ್ನು ಯಾರ ಜನ್ಮದಿನದ ಅಂಗವಾಗಿ ಆಚರಿಸಲಾಗುತ್ತದೆ? ಆಯ್ಕೆಗಳು: A Sir C V Raman, B Sir Mirza Ismail, C Sir M Visvesvaraya, D Jagadish Chandra Bose. ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಮುಂದಿನ ಪ್ರಶ್ನೆ, Karnataka ದಲ್ಲಿ ರೈಲು ಮಾರ್ಗ ಇಲ್ಲದ ಜಿಲ್ಲೆ ಯಾವುದು? ಆಯ್ಕೆಗಳು: A Uttara Kannada, B Dakshina Kannada, C Udupi, D Kodagu. ಸರಿಯಾದ ಉತ್ತರ ಕೊಡಗು ಜಿಲ್ಲೆ. ಇದುವರೆಗೂ ಕೊಡಗು ಜಿಲ್ಲೆಯಲ್ಲಿ ಯಾವುದೇ ರೈಲು ಮಾರ್ಗಗಳಿರಲಿಲ್ಲ. ಆದರೆ ಪ್ರಸ್ತುತ ಮೈಸೂರು ಟು ಕುಶಾಲನಗರ ರೈಲು ಮಾರ್ಗವನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಅನುಮೋದನೆ ಸಿಕ್ಕಿದೆ. ಮುಂದಿನ ಪ್ರಶ್ನೆ, ಇಂಗ್ಲೆಂಡಿನಲ್ಲಿದ್ದ ಟಿಪ್ಪುವಿನ ಖಡ್ಗವನ್ನು ಮತ್ತೆ ಭಾರತಕ್ಕೆ ತಂದವರು ಯಾರು? ಆಯ್ಕೆಗಳು: A Vijay Mallya, B Mukesh Ambani, C Shahrukh Khan, D Ratan Tata. ಸರಿಯಾದ ಉತ್ತರ ವಿಜಯ್ ಮಲ್ಯ. ಮುಂದಿನ ಪ್ರಶ್ನೆ, Karnataka ದ ಯಾವ ಜಿಲ್ಲೆಯಲ್ಲಿ ದಕ್ಷಿಣ ಭಾರತದ ಏಕೈಕ ಬಿಸಿನೀರಿನ ಬುಗ್ಗೆಯನ್ನು ಕಾಣಬಹುದು? ಆಯ್ಕೆಗಳು: A Uttara Kannada, B Belagavi, C Chitradurga, D Dakshina Kannada. ಸರಿಯಾದ ಉತ್ತರ ದಕ್ಷಿಣ Kannada. ಮುಂದಿನ ಪ್ರಶ್ನೆ, Karnataka ಸರ್ಕಾರದ ಒಡೆತನದಲ್ಲಿರುವ ಕಂಪ್ಯೂಟರ್ ತಂತ್ರಾಂಶ ಯಾವುದು? ಆಯ್ಕೆಗಳು: ಎ ಲಿಪಿ, ಬಿ ನುಡಿ, ಸಿ ಬರಹ, ಡಿ ದೇಶ್ Kannada.
ಸರಿಯಾದ ಉತ್ತರ ನುಡಿ. ಮುಂದಿನ ಪ್ರಶ್ನೆ, ದಸರಾ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರಿನ ಅರಸ ಯಾರು? ಆಯ್ಕೆಗಳು: A Devaraja Wadiyar, B Raja Wadiyar, C Chikkadevaraja Wadiyar, D Nalvadi Krishnaraja Wadiyar. ಸರಿಯಾದ ಉತ್ತರ ರಾಜ ಒಡೆಯರ್. ಮುಂದಿನ ಪ್ರಶ್ನೆ, ಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಮಠಗಳಲ್ಲಿ ಮೊದಲನೇ ಮಠವನ್ನು ಎಲ್ಲಿ ಸ್ಥಾಪಿಸಿದರು? ಆಯ್ಕೆಗಳು: A Sringeri, B Horanadu, C Dharmasthala, D Udupi. ಸರಿಯಾದ ಉತ್ತರ ಶೃಂಗೇರಿ. ಮುಂದಿನ ಪ್ರಶ್ನೆ, Karnataka ಕ್ಕೆ ಕಾಫಿ ಬೀಜವನ್ನು ತಂದವರು ಯಾರು? ಆಯ್ಕೆಗಳು: ಎ ಆರ್ಯರು, ಬಿ ಶಂಕರಾಚಾರ್ಯರು, ಸಿ ಬಾಬಾ ಬುಡ್ಡನ್, ಡಿ ಬಾಬರ್. ಸರಿಯಾದ ಉತ್ತರ ಬಾಬಾ ಬುಡ್ಡನ್. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.